ಕಿನ್ಸಾಸಾದಿಂದ ಕಿಸಾನ್ಗಾನಿ ಪಟ್ಟಣದವರೆಗೂ ಓಡಾಡುವ ಪುಷರ್ ಹಡಗು ತೇಲುವ ವಿಶ್ವ ಅಂದೇ ಹೆಸರು ಮಾಡಿದೆ. ನಮಸ್ಕಾರ, AravathNalku ಚಾನಲ್ಗೆ ಸ್ವಾಗತ. ನಾನು ಚಂದನ್. ನಾವು ಓದಿದ್ದು ವಿಭಾಗದಲ್ಲಿ ಇವತ್ತು ನಾವು ಪರಿಚಯ ಮಾಡ್ಕೋತಾ ಇರೋ ಪುಸ್ತಕ ದೇಶ ವಿದೇಶ ನಾಲ್ಕು. ಲೇಖಕರು ಕೆ ಪಿ ಪೂರ್ಣಚಂದ್ರ ತೇಜಸ್ವಿ, ಪ್ರಕಾಶಕರು ಪುಸ್ತಕ ಪ್ರಕಾಶನ, ಪುಟಗಳು ತೊಂಬತ್ತೈದು, ಬೆಲೆ ಎಂಬತ್ತೇಳು ರೂಪಾಯಿಗಳು, ಜಾನ್ರ ಹಿಸ್ಟ್ರಿ. ಇದು ಒಂದು ಸ್ಪೆಷಲ್ ಪುಸ್ತಕ ಅಂತಲೇ ಹೇಳ್ಬೋದು. ಯಾಕಂದರೆ ಇದುವರೆಗೂ ನಮಗೆ ಗೊತ್ತಿಲ್ಲದೆ ಇರೋ ಪ್ರಪಂಚದ ಮೊಟ್ಟ ಮೊದಲ ಜೀವಿ ಹುಟ್ಟಿದ ಹಾಗೂ ಇವತ್ತಿಗೂ ನಮಗೆ ಪಜಲ್ ಅನಿಸೋ ಆಫ್ರಿಕಾ ಖಂಡದ ಬಗ್ಗೆ ಈ ಪುಸ್ತಕ ತಿಳಿಸ್ಕೊಡುತ್ತೆ. ಆಫ್ರಿಕಾ ಖಂಡ ಪ್ರಕೃತಿಯ ಅದ್ಭುತ ಸೃಷ್ಟಿಗಳಲ್ಲಿ ಒಂದು. ಇಲ್ಲಿ ಕಳೆಗಿಡಗಳು ಕೂಡ ಮರದಷ್ಟು ಎತ್ತರವಾಗಿ ಬೆಳೀತವಂತೆ. ಉದಾಹರಣೆಗೆ ನೀವು ಇಮ್ಯಾಜಿನ್ ಮಾಡ್ಕೊಳ್ಳಿ, ನಮ್ಮ ಅಕ್ಕಪಕ್ಕ ಬೆಳೆಯುತ್ತಲ್ಲ ಪಾರ್ಥೇನಿಯಂ ಗಿಡ, ಅದೇನು ನಾವು ಕಾಂಗ್ರೆಸ್ ಗಿಡ ಅಂತೀವಲ್ಲ, ಅದು ಅಲ್ಲಿ ಮರಗಳಷ್ಟು ಎತ್ತರವಾಗಿ ಇರುತ್ತಂತೆ. ಇನ್ನು ಆಫ್ರಿಕಾ ಖಂಡದ ನಡುವೆ ಈಕ್ವೆಟಾರ್ ರೇಖೆ ಹಾದುಹೋಗಿದೆ. ಯೂಶಲಿ ಈಕ್ವೆಟಾರ್ ರೇಖೆ ಹಾದೋದ್ರೆ ಅಲ್ಲಿ ಉಷ್ಣ ಅಥವಾ ಹೀಟು ಜಾಸ್ತಿ ಇರುತ್ತೆ. ಆದರೆ ಆಫ್ರಿಕಾದಲ್ಲಿ ಹಾಗಿಲ್ಲ. ಈ ಈಕ್ವೆಟಾರ್ ಸುತ್ತಮುತ್ತ ಸ್ನೋ ಕ್ಯಾಪ್ಡ್ ಮೌಂಟೇನ್ಸ್ ಇದಾವಂತೆ. ಅದು ಒಂದು ಎರಡಲ್ಲ, ಆರಿಂದ ಏಳು ಮೈಲಿ ವಿಸ್ತೀರ್ಣವಾದದ್ದು. ಇದು ಅದ್ಭುತ ಅಲ್ಲದೆ ಇನ್ನೇನು. ಇದಿಷ್ಟೇ ಅಲ್ಲದೆ ಇಲ್ಲಿ ಪಿಗ್ಮಿಗಳು ಇದ್ದಾರೆ, ದೈತ್ಯರು ಇದ್ದಾರೆ. ಒಟ್ಟಿನಲ್ಲಿ ಈ ಪುಸ್ತಕ ಓದ್ತಾ ನಾವು ಗಲಿವರ್ ಟ್ರಾವೆಲ್ಸ್ ರೀತಿಯ ಎಕ್ಸ್ಪೀರಿಯನ್ಸು ಪಡ್ಕೊಂಡ್ವಿ. ಈ ಪುಸ್ತಕದಲ್ಲಿ ಇದೇ ರೀತಿ ನೂರಾರು ಇಂಟ್ರೆಸ್ಟಿಂಗ್ ಆಗಿರೋ ವಿಷಯ ಇದೆ. ಅದರಲ್ಲಿ ಪುಷರ್ ಹಡಗಿನ ಕಥೆನೂ ಒಂದು. ಈ ಕತೆ ಓದಿದ ಮೇಲೆ ನಮಗೆ ಅಳಬೇಕೋ ನಗಬೇಕೋ ಗೊತ್ತಾಗಲ್ಲ. ಈ ಪುಷರ್ ಹಡಗನ್ನು ಒಂದು ದ್ವೀಪ ಅಂತಲೇ ಕರಿಬೋದು. ಈ ಹಡಗು ಕಾಂಗೋ ದೇಶದ ಕಿನ್ಸಾಸಾದಿಂದ ಕಿಸಾನ್ಗಾನಿ ಪಟ್ಟಣದ ನಡುವೆ ಕಾಂಗೋ ರಿವರ್ ಮೂಲಕ ಓಡಾಡುತ್ತೆ. ಈ ಮಾರ್ಗ ಬಿಟ್ಟರೆ ಈ ಎರಡೂ ಸಿಟಿನ ಕನೆಕ್ಟ್ ಮಾಡೋದಕ್ಕೆ ಬೇರೆ ದಾರಿ ಇಲ್ಲ, ರಸ್ತೆ ಅಂತೂ ಇಲ್ಲವೇ ಇಲ್ಲ. ಈ ಹಡಗು ಆಗಲೇ ಹೇಳಿದಾಗೆ ಒಂದು ಪುಟ್ಟ ದ್ವೀಪದ ಥರ. ಈ ಹಡಗಲ್ಲಿ ಆಸ್ಪತ್ರೆ ಇದೆ, ಜೈಲಿದೆ, ಕಳ್ಳರಿದ್ದಾರೆ, ಪೊಲೀಸರಿದ್ದಾರೆ, ಜನ ಬಟ್ಟೆನೂ ಅಲ್ಲೇ ಒಗೀತಾರೆ, ಮಕ್ಕಳು ಅಲ್ಲೇ ಇರ್ತಾರೆ. ಈ ಹಡಗಿನ ಕ್ಯಾಪ್ಟನ್ನೇ ಅಲ್ಲಿನ ರಾಜ, ನ್ಯಾಯಾಧೀಶ ಕೂಡ ಹೌದು. ಈ ಹಡಗು ಎರಡು ಪಟ್ಟಣಗಳ ನಡುವೆ ಸುಮಾರು ಸಾವಿರದ ಎಪ್ಪತ್ತೇಳು ಮೈಲಿಯಷ್ಟು ದೂರ ಟ್ರಾವೆಲ್ ಮಾಡುತ್ತೆ. ಈ ಹಡಗಿಗೆ ಸಣ್ಣ ಪುಟ್ಟ ನಾಡ ದೋಣಿಗಳು ಬಂದು ಕನೆಕ್ಟ್ ಆಗಿ ತಮ್ಮ ತಮ್ಮ ವ್ಯಾಪಾರ ವ್ಯವಹಾರನ ಮುಗಿಸ್ಕೊಂಡು ವಾಪಸ್ ಹೋಗ್ತಾರೆ. ನಾವಿಲ್ಲಿ ಈ ಹಡಗು ಬಗ್ಗೆ ಏನೇ ಹೇಳಿದ್ರು ನೀವು ತೇಜಸ್ವಿ ಅವ್ರ ಬರಹದಲ್ಲೇ ಇದನ್ನು ಓದಬೇಕು, ಅದೇ ಮಜಾ.
ಈ ಹಡಗಿನ ಜನರ ಜೀವನದ ಸ್ವಾರಸ್ಯಕರ ಘಟನೆಗಳು ಒಂದು ಕಡೆ ಆದರೆ, ಅವರು ತಮ್ಮ ದಿನನಿತ್ಯದ ಜೀವನಕ್ಕೆ ಪಡೋ ಕಷ್ಟಗಳು ನಮಗೆ ಮರ್ಕ ಹುಟ್ಟಿಸುತ್ತೆ. ಇದಿಷ್ಟೇ ಅಲ್ಲದೆ ವಸಾಹತುಶಾಹಿಗಳ ದಬ್ಬಾಳಿಕೆ ಕೂಡ ಅಯ್ಯೋ ಅನ್ಸಂಗೆ ಮಾಡುತ್ತೆ. ಇದನ್ನೆಲ್ಲ ನೋಡ್ತಾ ಇದ್ದರೆ ನಾವೆಷ್ಟು ಅದೃಷ್ಟಶಾಲಿಗಳು ಅಂತ ಅನಿಸುತ್ತಲ್ವ? ಎಲ್ಲರೂ ತಪ್ಪದೆ ಈ ಪುಸ್ತಕನ ಓದಲೇಬೇಕು. ಬನ್ನಿ, ಈ ಪುಸ್ತಕದಿಂದ ಎರಡು ಸಣ್ಣ ಪ್ಯಾರಾಗ್ರಾಫು ನಿಮಗೋಸ್ಕರ ಓದ್ತೀನಿ. ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನಲ್ಗೆ Subscribe ಆಗಿಲ್ಲ ಅಂದರೆ ಈಗಲೇ Subscribe ಆಗಿ, ಈ ವಿಡಿಯೋನ ಲೈಕ್ ಮತ್ತು ಶೇರ್ ಮಾಡೋದು ಮರಿಬೇಡಿ. ಮೊದಲನೇ ಪ್ಯಾರಾಗ್ರಾಫ್. ಕಾಂಗೋ ನದಿಯ ಕೌತುಕಗಳಲ್ಲಿ ಒಂದೆಂದರೆ ಎಲ್ಲೂ ರಸ್ತೆ, ಸೇತುವೆ, ಅಣೆಕಟ್ಟು ಒಂದೂ ಇಲ್ಲದ ಈ ನದಿಯಲ್ಲಿ ಚಲಿಸುವ ವಿಚಿತ್ರ ನೌಕೆ ಪುಷರ್. ಇದನ್ನು ಹಡಗು, ದೋಣಿ, ತೆಪ್ಪ ಯಾವುದಕ್ಕೂ ಹೋಲಿಸಲಾಗುವುದಿಲ್ಲ. ಸರ್ಕಾರ ನಡೆಸುವ ಈ ವಿಚಿತ್ರ ನೌಕೆಯನ್ನು ಸಾರಿಗೆ ಅಗತ್ಯಕ್ಕೆ ತಕ್ಕಂತೆ ವಿಸ್ತರಿಸುತ್ತಾ ಹೋಗಿರುವುದರಿಂದ ಇದೊಂದು ತೇಲಾಡುವ ಹಳ್ಳಿ ಎಂದಷ್ಟೇ ಹೇಳಬಹುದು. ಅಲ್ಲಿನ ಜನರು ಇದನ್ನು ಪುಷರ್ ಎಂದು ಕರೆಯುತ್ತಾರೆ. ಕಾಂಗೋ ನದಿಯಲ್ಲಿ ಮೇಲಿನಿಂದ ಕೆಳಗೂ, ಕೆಳಗಿನಿಂದ ಮೇಲಕ್ಕೂ ನಿರಂತರವಾಗಿ ಓಡಾಡುವ ಇದರಲ್ಲಿ ಪ್ರಯಾಣಿಕರು ಕಾಯಂ ವಾಸಿಗಳು, ವ್ಯಾಪಾರಿಗಳು, ಕಳ್ಳರು, ದಂಗೆಕೋರರು ಎಲ್ಲರೂ ಇರುತ್ತಾರೆ. ಇದಕ್ಕೆ ತನ್ನದೇ ಆದ ಆಡಳಿತ ವ್ಯವಸ್ಥೆ ಸಹ ಇದೆ. ಆ ಹಡಗಿನ ಕ್ಯಾಪ್ಟನ್ನೇ ಇಲ್ಲಿನ ರಾಜ, ದಂಡನಾಯಕ, ನ್ಯಾಯಾಧೀಶ ಇತ್ಯಾದಿ ಇತ್ಯಾದಿ. ಇದು ಎರಡು ಮೂರು ದೊಡ್ಡ ಪಟ್ಟಣಗಳ ಬಳಿಯಲ್ಲದೆ ಇನ್ನೆಲ್ಲೂ ನಿಲ್ಲುವುದಿಲ್ಲ. ನಿಧಾನವಾಗಿ ಕಾಂಗೋ ನದಿಯಲ್ಲಿ ಮೇಲಕ್ಕೂ ಕೆಳಕ್ಕೂ ಓಡಾಡುವ ಇದನ್ನು ದಡದಲ್ಲಿರುವ ಜನ ಹಿಂಬಾಲಿಸಿ ಹತ್ತಿಕೊಂಡು ವ್ಯಾಪಾರ ಮಾಡುತ್ತಾರೆ. ಬೇಕಾದಲ್ಲಿಗೆ ಟಿಕೆಟ್ ತೆಗೆದುಕೊಂಡು ಪ್ರಯಾಣ ಮಾಡುತ್ತಾರೆ. ವೈದ್ಯಕೀಯ ಚಿಕಿತ್ಸೆ ಪಡೆಯುತ್ತಾರೆ. ಅವರು ತಮ್ಮ ದೋಣಿಯನ್ನು ಇದಕ್ಕೆ ಕಟ್ಟಿ ತಮ್ಮ ಕೆಲಸವನ್ನೆಲ್ಲ ಮುಗಿದ ನಂತರ ಮತ್ತೆ ತಮ್ಮ ದೋಣಿಯಲ್ಲಿ ಹಿಂದಿರುಗುತ್ತಾರೆ. ಕಿನ್ಸಾಸದಿಂದ ಕಿಸಾನ್ಗಾಣಿ ಪಟ್ಟಣದವರೆಗೂ ಓಡಾಡುವ ಪುಷರ್ ಒಂದು ತೇಲುವ ವಿಶ್ವವೆಂದೇ ಹೇಳಬಹುದು. ಎರಡನೇ ಪ್ಯಾರಾಗ್ರಾಫ್. ಒಂದು ದೋಣಿಯಲ್ಲಿ ಮೂಟೆಗಳನ್ನು ಅಡಗಿಕೊಂಡು ಇಬ್ಬರು ಬಂದರು. ಅವರು ಮೂಟೆಯ ಸಾಮಾನನ್ನು ದೋಣಿಗೆ ವರ್ಗಾಯಿಸಲು ಅದರ ಬಾಯಿ ಬಿಚ್ಚಿದೊಡನೆ ಕಿವಿ ಕೆಪ್ಪಾಗುವಂತೆ ಕೀರಲು ಶಬ್ದ ನೂರಾರು ಶಿಳ್ಳೆಗಳನ್ನು ಏಕಕಾಲದಲ್ಲಿ ಊದಿದಂತೆ ಕೇಳಿಸಿತು. ಅವರ ಬಿಳಿ ಮೂತಿಯ ಕರಿ ಕೋತಿಗಳನ್ನು ಚೀಲದಲ್ಲಿ ತುಂಬಿಕೊಂಡು ಬಂದಿದ್ದರು. ಪ್ರಾಣಭಯದಿಂದ ಅವೆಲ್ಲ ಒಟ್ಟಿಗೆ ತಾರಸ್ವರದಲ್ಲಿ ಕೂಗಿಕೊಳ್ಳುತ್ತಿದ್ದವು. ಕೋತಿಗಳ ಬಾಲ ಅದರ ಕುತ್ತಿಗೆಗೆ ಕಟ್ಟಿ ವ್ಯಾನಿಟಿ ಬ್ಯಾಗ್ ಹಿಡಿದುಕೊಳ್ಳುವಂತೆ ಹಿಡಿದು ಒಂದೊಂದಾಗಿ ಎಣಿಸಿ ಎಣಿಸಿ ಲೆಕ್ಕ ತೆಗೆದುಕೊಂಡು ಹಡಗಿಗೆ ತುಂಬಿದರು. ಕೆಲವು ಸತ್ತ ಕಾಡು ಹಂದಿಗಳನ್ನು ಹಡಗಿಗೆ ಹೊತ್ತು ಹಾಕಿದರು. ಅಲ್ಲಿಗೆ ಸರಬರಾಜಾಗುತ್ತಿದ್ದ ಪ್ರಾಣಿ ಸಮೂಹವನ್ನು ನೋಡಿದರೆ ಕಾಂಗೋ ಕಾಡಿನ ಸಮೃದ್ಧಿ ಅಚ್ಚರಿ ಹುಟ್ಟಿಸುವಂತಿತ್ತು. ನೀವು ಆಲ್ರೆಡಿ ಈ ಪುಸ್ತಕ ಓದಿದರೆ ನಿಮ್ಮ ಅನಿಸಿಕೆನ ಕಮೆಂಟ್ ಮೂಲಕ ತಿಳಿಸೋದು ಮರಿಬೇಡಿ. ನಾನು ಚಂದನ್, ಸೈನಿಂಗ್ ಆಫ್. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.